ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಹೋ ನನ್ನಾಣೆ ನನ್ನ
ಸ್ನೇಹಿತರೆ, ಇವರು sahaya_hasta ಅನ್ನೋ ಒಂದು ಗ್ರೂಪ್ ಇದೆ. ಆ ಗ್ರೂಪ್ನಲ್ಲಿ ಸುಮಾರು ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಈ ಥರ ಸೇರಿಕೊಂಡು ಒಂದು ಫಂಡ್ ಕ್ರಿಯೇಟ್ ಮಾಡಿ ತಿಂಗಳು ತಿಂಗಳು ಒಂದು ಆಶ್ರಮಕ್ಕೆ ಕೊಡೋದು, ಇಲ್ಲ ಯಾವಾಗ ಆಗುತ್ತೋ ಅವಾಗ ಒಂದು ಆಶ್ರಮಕ್ಕೆ ಸಹಾಯ ಮಾಡೋದು, ಆ ಥರ ಒಂದು ಒಳ್ಳೆಯ ಕೆಲಸನ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಬೇಕಾದ ತರಕಾರಿ ಮತ್ತು ರೇಷನ್ ಐಟಮ್ಸು ಅವೆಲ್ಲ ತಗೊಂಬಂದು ಕೊಟ್ಟಿದ್ದಾರೆ ತಗೊಂಬಂದು ಕೊಟ್ಟಿದ್ದಾರೆ. ನೀವು ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರ ಧನ್ಯವಾದಗಳನ್ನು ತಿಳಿಸಿ.
ಸೋಶಿಯಲ್ ಮೀಡಿಯಾದಲ್ಲಿ ಯಾವ ಥರ ಅಂದರೆ, ಒಂದು ಫ್ರೆಂಡ್ ಆ್ಯಪ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ನಲ್ಲಿ ಸ್ವಲ್ಪ ಹಲವು ಸದಸ್ಯರು, ಹಲವು ಫ್ರೆಂಡ್ಗಳೆಲ್ಲ ಸೇರ್ಕೊಂಡು ಒಂದು sahaya_hasta ಬಳಗ ಅಂತ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಇವತ್ತಿನವರೆಗೂ ನಾವು ಯಾರನ್ನೂ ಯಾರನ್ನೂ ನೋಡಿಲ್ಲ. ಕಾಣದ ಕೈಗಳ ಸಹಾಯ ಅಂತ ನಾವು ಹೇಗೆ ಅಂದರೆ, ಒಂದು ಗ್ರೂಪ್ ಮಾಡಿ ಅದರಲ್ಲಿ ಮಂತ್ಲಿ ಮಂತ್ಲಿ ಇಷ್ಟು ಅಮೌಂಟು ಅಂತ ಕಲ್ ಫಂಡ್ನ ಸಂಗ್ರಹ ಮಾಡಿಕೊಂಡು ಆ ಅಮೌಂಟಲ್ಲಿ ಮಂತ್ಲಿ ಮಂತ್ಲಿ ಯಾವುದೋ ಒಂದು ತಿಂಗಳಿಗೆ ಒಂದ್ಸರಿ, ಯಾವುದು ನಿಮ್ಮ ಆಶ್ರಮ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಬೇರೆ ಆಶ್ರಮ, ಆ ಥರ ತಿಂಗಳು ತಿಂಗಳು ಬೇರೆ ಬೇರೆ ಕಡೆಗೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸಂಗ್ರಹ ಮಾಡಿ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ.